ನೋಡಿ ಈಗ ಒಂದು ವಿಚಾರ ಒಂದು ಈಗ ಮರ್ಡ್ರ್ ಆಗಿರ್ತಕ್ಕಂಥದ್ದು ಒಂದು ಜೆ ಸಿ ಬಿ ಅನ್ನು ಅವರು ರಾಮನಾಸ್ವಾಮಿ ಅಂತೇಳಿ ಅವರು ಮದುವೆ ಆಗಿದೆ ಅದೇನೋ ಅವರಲ್ಲಿ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಂಥವರು ಅದೇನೋ ಅವರೇನೋ ವೈಯಕ್ತಿಕ ಕಾರಣ ಇನ್ನೊಂದು ಮರ್ಡ್ರ್ ಅಂತ ಗೊತ್ತಿಲ್ಲ ಅಲ್ಲಿ ಕಳಕಂಬ ದೇವಸ್ಥಾನದ ಹತ್ರ ಅಲ್ಲಿ ಸತ್ಯ ಕೊಟ್ಟಿದ್ದು ಇನ್ನೊಬ್ರು ಇಲ್ಲಿ ವೆಂಕಲೀಲ್ಕೋಟೆ ಹತ್ರನ ಈ ಕಡೆ ಭಾಗದಲ್ಲಿ ಒಬ್ಬರು ಅವರೊಬ್ಬರು ತಿಳ್ಕೊಂಡಿದ್ರು ಅವ್ರಿಗೇನು ಆರೋಗ್ಯ ಸೇರಿದೆಯೋ ಅನ್ನೋ ಕೆಲಸ ಮಾಡಿಕೊಂಡು ಒಂದಂತೂ ಸ್ಪಷ್ಟವಾಗಿ ಮಾಡಿರ್ ಅಂತಕ್ಕಂಥದ್ದಿದೆ ಮತ್ತೊಂದ್ರ ಬಗ್ಗೆ ಅದು ಕಣ್ ತನಿಖೆ ಆಗಬೇಕು ಯಾಕೆಂದರೆ ಮೃತದೇಹವನ್ನು ನಾಯಿಗಳು ಇವು ಸ್ವಲ್ಪ ಎಲ್ಲ ಭಾಳ ಎರಡು ಬಹುಶಃ ಯಾವಾಗಿದೆ ಅಂತಕ್ಕಂಥದ್ದು ಮಾಹಿತಿ ನಿಶೀರ್ವಾದ ಬೀದಿ ನಾಯಿಗಳು ಅದಕ್ಕೆ ಸ್ವಲ್ಪ ಅದನ್ನೆಲ್ಲ ಇದಾಗಿದೆ ದೇಹ ಇದಾಗಿದೆ ಅಂತೇಳಿ ಮಾಹಿತಿ ಇದೆ ಅದರಿಂದ ಪೊಲೀಸ್ ವೈಫಲ್ಯ ಅಂತ ನಾವು ಹೇಳಿಕ್ಕೆ ಸಾಧ್ಯ ನಮ್ಮ ಜನಸಂಖ್ಯೆ ಇಷ್ಟಿದೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಅಥವಾ ಅವರ ಸಿಬ್ಬಂದಿ ಎಷ್ಟಿದ್ದಾರೆ ಅಂತಕ್ಕಂಥದ್ದು ನಾವು ನೋಡಬೇಕು ಎಲ್ಲ ಕಡೆ ಎಲ್ಲ ಸಂದರ್ಭದಲ್ಲೂ ಪೊಲೀಸ್ ಸಾಧ್ಯ ಇಲ್ಲ ಆದ್ದರಿಂದ ಇದು ಕೆಲವು ಘಟನೆಗಳು ಆಗ್ತಾ ಇರ್ತವೆ ಆದರೆ ಪೊಲೀಸ್ನವರ ಸಂಪೂರ್ಣ ಬೇಜವಾಬ್ದಾರಿ ಮುಂಚೆ ಮುಂಚೆನೇ ಅವರಿಗೆ ಮಾಹಿತಿ ಇದ್ದು ನಿರ್ಲಕ್ಷ್ಯ ಮಾಡಿದರೆ ಖಂಡಿತ ಅದನ್ನು ಅವರ ಬೇಜವಾಬ್ದಾರಿ ಅಂತ ಹೇಳ್ಬೋದು ಆದರೆ ಇದು ಈ ಘಟನೆಗಳನ್ನ ನೋಡಿದಾಗ ಒಂದು ವೈಯಕ್ತಿಕ ಅವರ ಒಂದು ದ್ವೇಷದ ಕಾರಣ ಆಗಿದೆ ಇನ್ನೊಂದು ಎರಡು ಪತ್ತೆ ಮಾಡಬೇಕಾಗಿದೆ ಒಬ್ಬರದು ಆರೋಗ್ಯ ಚಕಿತ್ತು ಮತ್ತೊಂದು ಅಂತ ಹೇಳ್ತಾರೆ ಇನ್ನೊಬ್ಬರದು ಯಾವ ಯಾರು ಏನು ಅಂತಕ್ಕಂಥದ್ದು ಮಾಹಿತಿ ಕಲೆ ಆಗಬೇಕಾಗಿದೆ